Audio Jungle. Audio Jungle.
ಆತ್ಮೀಯ ಸ್ನೇಹಿತರೇ ನಮಸ್ಕಾರ. ಮೋಹನ್ ಜುನೇಜಾ ಕನ್ನಡ ಚಿತ್ರರಂಗದ ಪ್ರಸಿದ್ಧ ಹಾಸ್ಯನಟ. ಮದುಮಗ ಕ್ಯಾರೆಕ್ಟರ್ ಮೂಲಕ ಇಡೀ ಕನ್ನಡ ಚಿತ್ರರಂಗಕ್ಕೆ ಪರಿಚಯವಾದಂಥವರು ಮೋಹನ್ ಜುನೇಜಾ. ಮೋಹನ್ ಜುನೇಜಾ ಇವತ್ತು ಬೆಳಿಗ್ಗೆ 6 ಗಂಟೆಯ ಸುಮಾರಿಗೆ ವಿಧಿವಶರಾಗಿದ್ದಾರೆ. ಲಿವರ್ ಮತ್ತು ಕಿಡ್ನಿ ಸಮಸ್ಯೆಯಿಂದ ಬಳಲ್ತಾ ಇದ್ದಂತಹ ಮೋಹನ್ ಜುನೇಜಾ ಅವರು ಇವತ್ತು ಬೆಳಿಗ್ಗೆ ವಿಧಿವಶರಾಗಿದ್ದಾರೆ. ಮೋಹನ್ ಜುನೇಜಾ ಅವರದ್ದು ತುಂಬ ವರ್ಣರಂಜಿತ ಬದುಕು ಸ್ನೇಹಿತರೆ. ಚಿತ್ರರಂಗದಲ್ಲಿ ಇವರ ಸಾಧನೆ ಮಾತ್ರ ಅಪಾರ. 450ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸೋದು ಅಂದರೆ ಅದು ಸುಲಭದ ಮಾತಲ್ಲ. ಅದರ ಜೊತೆಗೆ ಇವರು 15,000 ಬೀದಿ ನಾಟಕಗಳಲ್ಲಿ ನಟಿಸಿದ್ದಾರೆ, ಸುಮಾರು ಸೀರಿಯಲ್ಗಳಲ್ಲಿ ನಟಿಸಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಸೀರಿಯಲ್ನಲ್ಲಿಯೇ ತುಂಬಾ ಆ್ಯಕ್ಟಿವ್ ಆಗಿದ್ದಂತಹ ನಟ ಮೋಹನ್ ಜುನೇಜಾ ಅವರು. ಮೋಹನ್ ಜುನೇಜಾ ಅವರದ್ದು ತುಂಬ ಸಿರಿತನದ ಬದುಕೇನಲ್ಲ, ಆದರೂ ಕೂಡ ಯಾವತ್ತಿಗೂ ಕೂಡ ಎಲ್ಲಿಯೂ ತಮ್ಮ ಬದುಕಿನಲ್ಲಿ ಒಂದು ಕಪ್ಪು ಚುಕ್ಕೆಯನ್ನು ಇಟ್ಕೊಳ್ಳದಂತಹ ನಟ ಮೋಹನ್ ಜುನೇಜಾ ಅಂದರೆ ತಪ್ಪಾಗೋದಿಲ್ಲ. ಸ್ನೇಹಿತರೆ, ಮೋಹನ್ ಜುನೇಜಾ ಅವರು ಇವತ್ತು ವಿಧಿವಶರಾಗಿದ್ದಾರೆ. ಅವರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಇಲ್ಲಿ ತಿಳಿಯೋಣ. ಮೋಹನ್ ಜುನೇಜಾ ಅವರದ್ದು ಮೂಲತಃ ತುಮಕೂರು ಜಿಲ್ಲೆಯ ತುರುವೇಕೆರೆ. ತುರುವೇಕೆರೆಯಲ್ಲಿ ಹುಟ್ಟಿದಂತಹ ಮೋಹನ್ ಜುನೇಜಾ ಅವರ ಬಾಲ್ಯ ಬೆಂಗಳೂರಿನಲ್ಲಿ ಶುರುವಾಗುತ್ತೆ. ಯಾಕೆಂದರೆ ಅವರ ತಂದೆ ಜಲಮಂಡಲಿಯಲ್ಲಿ ಕೆಲಸ ಮಾಡ್ತಾ ಇರ್ತಾರೆ, BWSSBಯಲ್ಲಿ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಾ ಇರ್ತಾರೆ. ಇವತ್ತು ಬಸವೇಶ್ವರ ನಗರದ ವಾಟರ್ ಟ್ಯಾಂಕ್ ಏನಿದೆಯಲ್ಲ ಅದನ್ನೆಲ್ಲವನ್ನ ಡಿಸೈನ್ ಮಾಡಿದ್ದು ಮೋಹನ್ ಜುನೇಜಾ ಅವರ ತಂದೆ. ಹಾಗಾಗಿ ಅವರು ಬೆಂಗಳೂರಿನಲ್ಲಿ ತಮ್ಮ ಪ್ರಾಥಮಿಕ ಹೈಸ್ಕೂಲ್ ವಿದ್ಯಾಭ್ಯಾಸವನ್ನು ಮುಗಿಸ್ತಾರೆ. ಗಾಂಧಿನಗರದ ಕಾಲೇಜಿನಲ್ಲಿ ತಮ್ಮ ಕಾಲೇಜ್ ವಿದ್ಯಾಭ್ಯಾಸವನ್ನು ಮುಗಿಸ್ತಾ ಇರ್ತಾರೆ. ಆಗ ಇವರಿಗೆ ನಟನೆಯ ಗೀಳು ಶುರುವಾಗತ್ತೆ. ಎಷ್ಟೇ ಅಂದರೂ ಗಾಂಧಿನಗರ ಅಲ್ವಾ, ಗಾಂಧಿನಗರದಕ್ಕೆ ಎಂಟ್ರಿ ಕೊಟ್ಟವರು ಸಿನಿಮಾದಿಂದ ಹೊರಬರೋದಕ್ಕೆ ಹೇಗೆ ಸಾಧ್ಯ ಹೇಳಿ? ಹೀಗೆ ಇವರು ಬೀದಿ ನಾಟಕಗಳಲ್ಲಿ, ರಂಗಭೂಮಿಯಲ್ಲಿ ಅಭಿನಯಿಸೋದಕ್ಕೆ ಶುರು ಮಾಡ್ತಾರೆ. ಆಗ ಇವರಿಗೆ ಪರಿಚಯವಾಗೋರೇ GV Iyer ಅವರು. GV Iyer ಅವರ ಸಹಾಯಕರಾಗಿ ಇವರು ಕೆಲಸಕ್ಕೆ ಸೇರ್ಕೊಳ್ತಾರೆ. ವಾಲ್ ಪೋಸ್ಟರ್ ಅನ್ನುವಂತಹ ಸಿನಿಮಾದ ಮೂಲಕ ಇವರು ಚಿತ್ರರಂಗದ ಜರ್ನಿಯನ್ನು ಆರಂಭಿಸ್ತಾರೆ. ಅದಾದ ಮೇಲೆ ಚಿತ್ರರಂಗದಲ್ಲಿ ಇವರಿಗೆ ಮೊದಮೊದಲು ಯಾವುದೇ ಅವಕಾಶಗಳು ಸಿಗೋದಿಲ್ಲ. ಹಾಗಾಗಿ ಮತ್ತೆ ಇವರು ಸೀರಿಯಲ್ಗೆ ಬಂದು ಅಲ್ಲಿ ಸಂಭಾಷಣೆಕಾರರಾಗಿ ಇವರು ಕೆಲಸವನ್ನು ಶುರು ಮಾಡ್ತಾರೆ. ಯಾವಾಗ ಇವರು ಸಂಭಾಷಣೆಕಾರರಾಗಿ ಕೆಲಸವನ್ನು ಶುರು ಮಾಡ್ತಾರೋ ಇವರಿಗೆ ಒಂದು ಗ್ರಿಪ್ ಸಿಗುತ್ತೆ. ಆ ಗ್ರಿಪ್ನ ಮೂಲಕವೇ ಇವರು ವಠಾರ ಅನ್ನುವಂತಹ ಸೀರಿಯಲ್ನಲ್ಲಿ ನಟಿಸ್ತಾರೆ. ವಠಾರ ಸೀರಿಯಲ್ನ ಪರಂಧಾಮ ಪಾತ್ರವನ್ನು ಇವತ್ತಿಗೂ ಕೂಡ ಯಾರೂ ಮರೆಯೋದಕ್ಕೆ ಆಗೋದೇ ಇಲ್ಲ. ಅದಾದ ಮೇಲೆ ಒಂದಾನೊಂದು ಸಿನಿಮಾಗಳು, ಸಾಲು ಸಾಲು ಸಿನಿಮಾಗಳು ಇವ್ರನ್ನ ಅರಸ್ಕೊಂಡು ಬರುತ್ತೆ. ನಾನಾ ಪಾತ್ರಗಳು, ಕಾಮಿಡಿ ಪೊಲೀಸ್ ಪಾತ್ರಗಳು, ಕಾಮಿಡಿ ರೌಡಿಯ ಪಾತ್ರ, ಹಾಗೆ ಭಿಕ್ಷುಕನ ಪಾತ್ರ, ಇವೆಲ್ಲವನ್ನ ನಿಭಾಯಿಸಿ ಇವರಿಗೆ ತುಂಬ ದೊಡ್ಡ ಮಟ್ಟದಲ್ಲಿ ಸಿನಿಮಾದಲ್ಲಿ ಹೆಸರು ತಂದುಕೊಟ್ಟಿದ್ದು ಚೆಲ್ಲಾಟ ಸಿನಿಮಾದ ಮಧುಮಗ ಪಾತ್ರ.
ಮದುಮಗ ಪಾತ್ರವನ್ನು ಇವತ್ತಿಗೆ ಯಾರೂ ಕೂಡ ಮರೆಯೋದಕ್ಕಾಗೋದಿಲ್ಲ, ಅಂತಹ ಪಾತ್ರ. ಅದಾದ ಮೇಲೆ ಇವರು ಸಾಲು ಸಾಲು ಸಿನಿಮಾಗಳಲ್ಲಿ ಬ್ಯುಸಿ ಆಗ್ತಾರೆ. ಇತ್ತೀಚಿನ ದಿನಗಳಲ್ಲಿ KGF 1 ಮತ್ತು KGF 2ನಲ್ಲಿ, KGF ಸಿನಿಮಾದಲ್ಲಿ ಗ್ಯಾಂಗ್ ಕಟ್ಕೊಂಡು ಬರೋನು ಗ್ಯಾಂಗ್ಸ್ಟರ್, ಸಿಂಗಲ್ ಆಗಿ ಬರೋನು ಮಾನ್ಸ್ಟರ್ ಅನ್ನುವಂತಹ ಡೈಲಾಗ್ ಹೊಡೆದಂಥವ್ರು ಇವರು. ಸೊ ಇವತ್ತು ಮೋಹನ್ ಜುನೇಜಾ ಅವರು ಇನ್ನಿಲ್ಲ ಅಂತ ಹೇಳೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಕನ್ನಡ ಚಿತ್ರರಂಗದ ಒಬ್ಬ ಹಾಸ್ಯ ನಟ ಇವತ್ತು ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ದಾರೆ. ಎಲ್ಲವೂ ಕೂಡ ಚೆನ್ನಾಗಿರುತ್ತೆ. ಈ ಚೆನ್ನಾಗಿರಬೇಕಾದ್ರೆ ಇಡೀ ವಿಶ್ವಕ್ಕೆ ಕರೋನಾ ಬಂದು ಒಕ್ಕರಿಸುತ್ತೆ. ಕರೋನಾ ಬಂದು ಒಕ್ಕರಿಸಿದಾಗ ಆಗ ಕಲಾವಿದರ ಸಂಕಷ್ಟವನ್ನು ಕೇಳೋರು ಯಾರೂ ಇರೋದಿಲ್ಲ. ಅದರ ಜೊತೆಗೆ ಮೋಹನ್ ಜುನೇಜಾ ಅವರಿಗೆ ಲಿವರ್ ಮತ್ತು ಕಿಡ್ನಿ ಸಮಸ್ಯೆ ಕೂಡ ಎದುರಾಗುತ್ತೆ. ಹೀಗಾದ ಮೇಲೆ ಇವರಿಗೆ ಮೊದಲೇ ಕೆಲಸ ಇರೋದಿಲ್ಲ, ಅದರ ಜೊತೆಗೆ ಕರೋನಾ ಬೇರೆ. ಇದೆಲ್ಲದರ ನಡುವೆ ನಟ ಉಪೇಂದ್ರ ಅವರು ಇವರ ಸಹಾಯಕ್ಕೆ ನಿಲ್ತಾರೆ. ಉಪ್ಪಿಯ ಸಹಾಯವನ್ನು ನೆನೆದು ಕಳೆದ ವರ್ಷ ಮೋಹನ್ ಜುನೇಜಾ ಅವರು ಅಕ್ಷರಶಃ ಕಣ್ಣೀರಾಗಿ ಉಪೇಂದ್ರ ಅವರಿಗೆ ಕೈ ಮುಗಿದು ಥ್ಯಾಂಕ್ಸನ್ನು ಹೇಳಿದರು, ಧನ್ಯವಾದಗಳನ್ನು ಹೇಳಿದರು. ಇದೆಲ್ಲವೂ ಮುಗೀತು, ಕರೋನಾ ಮುಗೀತು, ಇವರ ಆರೋಗ್ಯದಲ್ಲಿಯೂ ಕೂಡ ಚೇತರಿಕೆ ಕಾಣ್ತಾ ಇತ್ತು. ಇದರ ಜೊತೆಗೆ ಮೋಹನ್ ಜುನೇಜಾ ಅವರು ಮತ್ತೆ ಬಣ್ಣ ಹಚ್ಚಿದ್ರು. ಧಮಾಕ ಅನ್ನುವಂತಹ ಸಿನಿಮಾದಲ್ಲಿ ಇವರು ನಟಿಸ್ತಾ ಇದ್ದರು. ಎಲ್ಲವೂ ಕೂಡ ನಡೀತಾ ಇರಬೇಕಾದ್ರೆ ವಿಧಿಯ ಆಟವೇ ಬೇರೆಯಾಗಿತ್ತು ಸ್ನೇಹಿತರೆ. ವಿಧಿಯ ಆಟ ಏನಾಗಿತ್ತು ಅಂದರೆ, ಕಳೆದ ವಾರ ಮೋಹನ್ ಜುನೇಜಾ ಅವರಿಗೆ ಲಿವರ್ ಮತ್ತು ಕಿಡ್ನಿ ಸಮಸ್ಯೆ ಮತ್ತಷ್ಟು ಬಿಗಡಾಯಿಸುತ್ತೆ. ಆಸ್ಪತ್ರೆಗೆ ದಾಖಲಾಗ್ತಾರೆ. ಆಸ್ಪತ್ರೆಗೆ ದಾಖಲಾಗಿ ಸತತ ಒಂದು ವಾರಗಳ ಕಾಲ ಸಾವು ಬದುಕಿನ ನಡುವೆ ಚಿಕಿತ್ಸೆಯನ್ನು ಪಡಿತಾರೆ. ಚಿಕಿತ್ಸೆಯನ್ನು ಪಡೆದು ಇನ್ನೇನು ಮೋಹನ್ ಜುನೇಜಾ ಅವರು ಮತ್ತೆ ಮೊದಲಿನ ಹಾಗೆ ಆಗಿ ಮತ್ತೆ ಧಮಾಕ ಸಿನಿಮಾದ ಸೆಟ್ಗೆ ಎಂಟ್ರಿ ಕೊಡ್ತಾರೇನೋ ಅಂತ ಎಲ್ಲರೂ ಅಂದ್ಕೊಂಡಿದ್ರು, ಅವರ ಮನೆಯವರು ಅಂದ್ಕೊಂಡಿದ್ರು, ಅವರ ಅಭಿಮಾನಿಗಳು ಅಂದ್ಕೊಂಡಿದ್ರು. ಆದರೆ ಹಾಗಾಗಲಿಲ್ಲ. ಇವತ್ತು ಬೆಳಿಗ್ಗೆ ಮೋಹನ್ ಜುನೇಜಾ ಅವರು ವಿಧಿವಶರಾಗಿದ್ದಾರೆ ಸ್ನೇಹಿತರೆ. ಮೋಹನ್ ಜುನೇಜಾ ಅವರು ನಮ್ಮನ್ನೆಲ್ಲರನ್ನು ರಂಜಿಸಿದ್ದಾರೆ. ಅವರ ನಾನಾ ಪಾತ್ರಗಳ ಮೂಲಕ ರಂಜಿಸಿದ್ದಾರೆ. ಮೋಹನ್ ಜುನೇಜಾ ಅವರು ಒಮ್ಮೆ ಸ್ಕ್ರೀನ್ ಮೇಲೆ ಬಂದರೆ ಸಾಕು, ನೋಡಿ ನಾವೆಲ್ಲ ನಗ್ತಾ ಇದ್ವಿ. ಆದರೆ ಅಂತಹ ಹಾಸ್ಯ ನಟನ ಬದುಕು ಕೊನೆಯ ದಿನಗಳಲ್ಲಿ ಈ ರೀತಿಯಾಗಿ ಸಂಕಷ್ಟದಲ್ಲಿ ಮುಗಿಯತ್ತೆ ಅಂತ ಯಾರೂ ಕೂಡ ಅಂದುಕೊಂಡಿರಲಿಲ್ಲ. ಆದರೆ ಮೋಹನ್ ಜುನೇಜಾ ಇವತ್ತು ನಮ್ಮೊಂದಿಗಿಲ್ಲ. ಈ ದುಃಖವನ್ನು ತಡೆದುಕೊಳ್ಳುವಂತಹ ಶಕ್ತಿ ದೇವರು ಅವರ ಕುಟುಂಬದವರಿಗೆ ನೀಡಲಿ, ಹಾಗೆ ಅವರ ಅಭಿಮಾನಿಗಳಿಗೆ ನೀಡಲಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತಿನ ಈ ವಿಡಿಯೋನ ಮೋಹನ್ ಜುನೇಜಾ ಅವರಿಗೆ ಅರ್ಪಿಸ್ತಾ ಇದ್ದೀನಿ. ಧನ್ಯವಾದಗಳು.